ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಸಂಪತ್ನ ಆಟ ನೋಡಿದ ಜೀವನ್ಗೆ ತಾನು ಸಂಪತ್ಗೆ ಕಬಡ್ಡಿ ಹೇಳಿಕೊಟ್ಟು ತಪ್ಪು ಮಾಡಿದೆ ಎನ್ನುವುದು ಅರ್ಥವಾಗಿತ್ತು. ಹೇಗಾದರೂ ಮಾಡಿ ಅವನನ್ನು ಫೈನಲ್ ಮ್ಯಾಚ್ ಆಡದ ರೀತಿ ತಡೆಯಬೇಕು ಎಂದು ನಿರ್ಧಾರ ಮಾಡಿ ಕಬಡ್ಡಿ ನಡೆಯುತ್ತಿರುವ ಸ್ಥಳವನ್ನು ಬಿಟ್ಟು ಹೊರಗೆ ಬಂದನು. ಹೊರಗೆ ಬಂದವನೇ ಆ ತುಂಬಿದ ಜಾತ್ರೆಯಲ್ಲಿ ಅವನ ಕಣ್ಣು ಯಾರನ್ನೋ ಹುಡುಕೋಕೆ ಶುರು ಮಾಡಿತ್ತು. ಆದರೆ ತಾನು ಹುಡುಕುತ್ತಿರುವ ವ್ಯಕ್ತಿ ತನ್ನ ಕಣ್ಣಳತೆಯ ದೂರದಲ್ಲಿ ಎಲ್ಲೂ ಕಾಣದಿದ್ದಾಗ ಅಲ್ಲೇ ತನ್ನಿಂದ ಸ್ವಲ್ಪ ದೂರದಲ್ಲಿ ನಿಂತಿದ್ದ ತಮ್ಮ ಊರಿನ ಒಬ್ಬ ವ್ಯಕ್ತಿಯ ಬಳಿ ಬಂದು, ಜಗ್ಗಣ್ಣ, ರಂಗಣ್ಣನ ಎಲ್ಲಿಯಾದರೂ ನೋಡಿದೆಯಾ ಎಂದು ಕೇಳಿದ್ದ. ಆಗ ಸ್ವಲ್ಪ ಯೋಚಿಸಿದ ಜಗ್ಗಣ್ಣ, ಈ ದೇವಸ್ಥಾನದ ಹಿಂದೆ ಎಲ್ಲೋ ನೋಡಿದ ಹಾಗೆ ಆಯಿತು, ಆದರೆ ಈಗ ಅವನ್ಯಾಕೆ ಬೇಕು ನಿನಗೆ ಎಂದು ಮರು ಪ್ರಶ್ನೆ ಮಾಡಿದವನ ಮಾತಿಗೆ ತಲೆ ಕೆಡಿಸಿಕೊಳ್ಳದೆ ಅವನು ಹೇಳಿದ ದಿಕ್ಕಿನ ಕಡೆ ನಡೆದನು. ಅವನು ಹೇಳಿದ ಹಾಗೆ ದೇವಸ್ಥಾನದ ಹಿಂದೆ ಒಂದಷ್ಟು ಜನಗಳು ಏನನ್ನೋ ಮಾತನಾಡುತ್ತಾ ನಗುತ್ತಾ ನಿಂತಿರುವುದು ಕಾಣಿಸಿತು ಜೀವನ್ಗೆ. ಅವರ ಮಧ್ಯದಲ್ಲಿ ರಂಗಣ್ಣ ಸಹ ಕಾಣಿಸಿದ ಕೂಡಲೇ ಅವರ ಬಳಿಗೆ ಓಡಿ ಬಂದಿದ್ದ. ಅವನು ಬಂದಿದ್ದನ್ನು ನೋಡಿದ ಒಬ್ಬ, ಇಷ್ಟು ಬೇಗ ಪಂದ್ಯ ಮುಗಿದು ಹೋಯ್ತಾ ಜೀವನ್ ಎಂದು ಕೇಳಿದಾಗ, ಇನ್ನೂ ಮುಗಿದಿಲ್ಲ, ಬೆಟ್ಟದಳ್ಳಿ ಮತ್ತೆ ಹನುಮನಹಳ್ಳಿಯ ಹುಡುಗರು ಆಡ್ತಾ ಇದ್ದಾರೆ, ನನಗೆ ರಂಗಣ್ಣನ ಜೊತೆ ಸ್ವಲ್ಪ ಕೆಲಸ ಇತ್ತು, ಅದಕ್ಕೆ ಬಂದೆ ಎಂದವನು ನಂತರ, ರಂಗಣ್ಣ ನಿನ್ನ ಹತ್ತಿರ ಸ್ವಲ್ಪ ಮಾತಾಡಬೇಕು, ಬಾ ನನ್ನ ಜೊತೆ ಎಂದು ಅವನನ್ನು ಸಪರೇಟಾಗಿ ಮತ್ತೊಂದು ಕಡೆ ಕರೆದುಕೊಂಡು ಬಂದಿದ್ದ ಜೀವನ್. ಅಷ್ಟು ಅರ್ಜೆಂಟಾಗಿ ನನ್ನ ಹತ್ತಿರ ಮಾತಾಡೋ ಅಂಥ ವಿಷಯ ಏನದು ಎಂದು ಕೇಳುತ್ತಲೇ ಅವನ ಜೊತೆಗೆ ಬಂದಿದ್ದ ರಂಗಣ್ಣ. ರಂಗಣ್ಣ, ನಿನ್ನಿಂದ ಒಂದು ಸಹಾಯ ಆಗಬೇಕಿತ್ತು ಎಂದನು. ಸಹಾಯನಾ? ಅದು ನನ್ನಿಂದ? ಏನದು? ಅದೇನಿಲ್ಲ, ನನಗೆ ಅರ್ಜೆಂಟಾಗಿ ಒಂದು ಬಾಟ್ಲು ಸೇಂದಿ ಬೇಕಾಗಿತ್ತು ಎಂದವನ ಮಾತಿಗೆ, ಸೇಂದಿ ಬೇಕಾ? ಅದು ಈಗ? ಆದರೆ ಯಾಕೆ? ಆಶ್ಚರ್ಯದಲ್ಲಿಯೇ ಕೇಳಿದನು ರಂಗಣ್ಣ. ಅದನ್ನೆಲ್ಲ ಆಮೇಲೆ ಹೇಳ್ತೀನಿ, ಮೊದಲು ಸೇಂದಿಗೆ ವ್ಯವಸ್ಥೆ ಮಾಡು. ನೀನು ಯಾವ ಕಾಲದಲ್ಲಿ ಇದ್ದೀಯಾ? ಈಗ ಯಾರು ಸೇಂದಿ ಬಸಿತಾರೆ? ಈಗ ಸೇಂದಿ ಕುಡಿಯೋರು ಯಾರೂ ಇಲ್ಲ, ಎಲ್ಲ ಎಣ್ಣೆ ಅಂಗಡಿಗೆ ಹೋಗ್ತಾರೆ ಎಂದು ಹೇಳಿದರು ರಂಗಣ್ಣ. ನಮ್ಮ ಊರಿನಲ್ಲಿ ಯಾರೂ ಬಸಿಯಲ್ಲ ನಿಜ, ಆದರೆ ಪಕ್ ಅಕ್ಕಪಕ್ಕದ ಹಳ್ಳಿಗಳಲ್ಲೆಲ್ಲಾದರೂ ಬಸಿಯುತ್ತಾರಾ ಅಂತ ಸ್ವಲ್ಪ ನೆನಪು ಮಾಡಿಕೊ ರಂಗಣ್ಣ ಎಂದವನಿಗೆ ಅದೇನೇ ಆದರೂ ಇವತ್ತು ಅದು ಸಿಗದೆ ಸುಮ್ಮನೆ ಇರುವುದಿಲ್ಲ ಎನ್ನುವ ಹಾಗೆ ಇತ್ತು ಅವನ ನಡೆ. ಅವನು ಪಟ್ಟು ಬಿಡದೆ ಹಾಗೆ ಕೇಳುತ್ತಿರುವುದನ್ನು ನೋಡಿ ತನ್ನ ತಲೆ ಕೆರೆದುಕೊಂಡ ರಂಗಣ್ಣ ಸ್ವಲ್ಪ ಹೊತ್ತು ಯೋಚಿಸಿ, ಅದ್ದಳ್ಳಿಯಲ್ಲಿ ಸಿಗುತ್ತೆ ಅಂತ ಯಾವಾಗಲೋ ಕೇಳಿದ ನೆನಪು ಕಣೋ ಎಂದು ಸಿಗುತ್ತೋ ಇಲ್ಲವೋ ಎನ್ನುವ ಅನುಮಾನದಲ್ಲಿಯೇ ಹೇಳಿದರು. ಹೌದಾ, ಹಾಗಿದ್ರೆ ಹೋಗಿ ಈಗಲೇ ತಗೋ ತರೋದಕ್ಕೆ ಆಗುತ್ತಾ ಎಂದು ಕೂಡಲೇ ಕೇಳಿದನು. ಏನು ಈಗ್ಲಾ? ಈಗ ಯಾರು ಹೋಗ್ತಾರೆ ಅಲ್ಲಿಯವರೆಗೂ? ಅದೂ ಅಲ್ಲದೆ ಅಲ್ಲಿಗೆ ಹೋದರೆ ಸಿಕ್ಕೇ ಸಿಗುತ್ತೆ ಅನ್ನೋ ಗ್ಯಾರಂಟಿ ಕೂಡ ಇಲ್ಲ ಎಂದು ಹೋಗಲು ನಿರಾಕರಿಸಿದಂತೆ ಹೇಳಿದರು. ಪ್ಲೀಸ್ ರಂಗಣ್ಣ, ಹಾಗೆ ಹೇಳ್ಬೇಡ. ನೀನು ಹೋದರೆ ಪಕ್ಕಾ ಸಿಕ್ಕೇ ಸಿಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಅದಕ್ಕೆ ತಾನೇ ಅಲ್ಲಿಂದ ನಿನ್ನನ್ನು ಹುಡುಕಿಕೊಂಡು ಬಂದಿದ್ದು ನಾನು ಎಂದವನು ಬಳಿಕ, ತಗೋ ಈ ದುಡ್ಡು ಇಟ್ಟುಕೋ, ಕೆಲಸ ಮುಗಿದ ಮೇಲೆ ಇನ್ನೂ ಕೊಡ್ತೀನಿ ಎಂದು ಒಂದಷ್ಟು ಹಣವನ್ನು ಅವನ ಕೈಗೆ ಇಟ್ಟಾಗ ರಂಗಣ್ಣನ ಕಣ್ಣುಗಳು ಅರಳಿದವು. ಸರಿಯಾಯಿತು, ಸಂಜೆ ಒಳಗೆ ತರ್ತೀನಿ ಎಂದು ತರಲು ಒಪ್ಪಿಕೊಂಡರು. ಏನು ಸಂಜೆ ಒಳಗಾ? ಇಲ್ಲ ಇಲ್ಲ, ನನಗೆ ಮಧ್ಯಾಹ್ನ ಒಂದು ಗಂಟೆ ಅಷ್ಟರಲ್ಲಿ ಬೇಕು ಎಂದು ಹೇಳಿದ ಜೀವನ್. ಯಾಕೆಂದರೆ ಫೈನಲ್ ಮ್ಯಾಚ್ ಇರುವುದು ಮಧ್ಯಾಹ್ನ ಒಂದು ಗಂಟೆಯ ನಂತರ. ಅಷ್ಟರಲ್ಲಿ ಸಂಪತ್ಗೆ ಅದನ್ನು ಕುಡಿಸಬೇಕಾಗಿತ್ತು ಜೀವನ್. ಇಲ್ಲಿಂದ ಅಲ್ಲಿಗೆ ಹೋಗಿ ಯಾರ ಮನೆಯಲ್ಲಿ ಸಿಗುತ್ತೆ ಅಂತ ವಿಚಾರಿಸಿ ತರಬೇಕು. ಮಧ್ಯಾಹ್ನದ ಒಳಗೆ ಬರೋದಕ್ಕೆ ಆಗಲ್ಲ ಅನ್ನಿಸುತ್ತೆ. ಆದರೂ ಪ್ರಯತ್ನ ಪಡ್ತೀನಿ ಎಂದರು. ಪ್ರಯತ್ನ ಅಲ್ಲ ರಂಗಣ್ಣ, ಅಷ್ಟರಲ್ಲಿ ಹೇಗಾದರೂ ಮಾಡಿ ತರಲೇಬೇಕು ನೀನು ಎಂದು ತನ್ನ ಬೈಕಿನ ಕೀಯನ್ನು ಅವರ ಕೈಗೆ ಕೊಡುತ್ತಾ,
ತಗೋ, ಇದು ನನ್ನ ಬೈಕಿನ ಕೀ. ನನ್ನ ನನ್ನ ಬೈಕನ್ನೇ ತಗೊಂಡು ಹೋಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಬಾ ಎಂದು ಹೇಳಿ ಬಂದಿದ್ದ ಜೀವನ್. ನಂತರ ಅಲ್ಲಿಂದ ಮಾಯಮ್ಮ ಎನ್ನುವ ಹೆಂಗಸಿನ ಬಳಿ ಬಂದು, ಮಾಯಕ್ಕ, ಇವತ್ತು ಮಜ್ಜಿಗೆ ಕಡೆದಿದ್ದೀಯಾ ಎಂದು ಕೇಳಿದನು. ಹೌದಪ್ಪ, ಕಡೆದಿದ್ದೀನಿ, ಯಾಕೆ ಕುಡಿಯೋಕೆ ಮಜ್ಜಿಗೆ ಏನಾದರೂ ಬೇಕಾಗಿತ್ತಾ ಎಂದು ಕುಡಿಯೋಕೆ ಕೇಳುತ್ತಿದ್ದಾನೇನೋ ಎಂದುಕೊಂಡು ಹೇಳಿದರು. ಹೌದು ಬೇಕಾಗಿತ್ತು, ಆದರೆ ಈಗಲ್ಲ, ಮಧ್ಯಾಹ್ನದ ಹಾಗೆ ಬೇಕು. ಹುಡುಗರೆಲ್ಲ ಕಬಡ್ಡಿ ಆಡಿ ಸುಸ್ತಾಗಿರ್ತಾರೆ. ಅದಕ್ಕೆ ಮಧ್ಯಾಹ್ನಕ್ಕೆ ಬಾಟಲ್ ಕೊಟ್ಟು ಒಬ್ಬ ಹುಡುಗನನ್ನು ಕಳಿಸ್ತೀನಿ, ಅಷ್ಟು ಬಾಟಲ್ಗಳಿಗೂ ತುಂಬಿಕೊಡು ಎಂದು ಹೇಳಿದಾಗ ಸರಿ ಎನ್ನುವ ಹಾಗೆ ಒಪ್ಪಿಕೊಂಡರು. ಜೀವನ್ ಮತ್ತೆ ಅಲ್ಲಿಗೆ ಹಿಂತಿರುಗುವ ವೇಳೆಗೆ ಮೊದಲನೇ ಸುತ್ತಿನಲ್ಲಿ ಕೊಪ್ಪ, ಬ್ಯಾಡ್ರಳ್ಳಿ, ಹೊಸೂರು, ಬೆಟ್ಟದಹಳ್ಳಿ ಹಾಗೂ ಕ್ಯಾತ್ನಳ್ಳಿ ಟೀಮ್ಗಳು ಗೆದ್ದು ಎರಡನೇ ಸುತ್ತಿಗೆ ಆಯ್ಕೆಯಾಗಿದ್ದವು. ಎರಡನೇ ಸುತ್ತು ಸಹ ಶುರುವಾಗಿತ್ತು. ಎರಡನೇ ಸುತ್ತಿನ ಮೊದಲ ಪಂದ್ಯ ಬೆಟ್ಟದಹಳ್ಳಿ ಮತ್ತು ಕೊಪ್ಪ ಟೀಮ್ಗಳ ನಡುವೆ ಶುರುವಾಗಿತ್ತು. ಇವೆರಡೂ ಟೀಮ್ಗಳ ನಡುವೆ ಕೊಪ್ಪ ನಾಲ್ಕು ಪಾಯಿಂಟ್ಸ್ಗಳ ಅಂತರದಲ್ಲಿ ಗೆದ್ದಿತ್ತು. ಇನ್ನು ಎರಡನೇ ಸುತ್ತಿನ ಎರಡನೇ ಪಂದ್ಯ ಬ್ಯಾಡ್ರಳ್ಳಿ ಮತ್ತು ಹೊಸೂರಿನ ನಡುವೆ ಶುರುವಾಗಿತ್ತು. ಮೊದಲ ಪಂದ್ಯದಲ್ಲಿ ಇದ್ದಷ್ಟೇ ಉತ್ಸಾಹ ಸಂಪತ್ಗೆ ಈ ಪಂದ್ಯದಲ್ಲೂ ಇತ್ತು. ಟೀಮ್ ಹುಡುಗರ ಸಪೋರ್ಟ್ನಿಂದ ಆ ಪಂದ್ಯವನ್ನು ಸಹ ಆರಾಮಾಗಿ ಗೆದ್ದು ಫೈನಲ್ಗೆ ಎಂಟರ್ ಆಗಿತ್ತು. ಎರಡನೇ ಸುತ್ತಿನ ಕೊನೆ ಪಂದ್ಯ ಈಗಾಗಲೇ ಬೆಟ್ಟದಹಳ್ಳಿಯ ಮೇಲೆ ಗೆದ್ದಿದ್ದ ಕೊಪ್ಪ ಈಗ ಕ್ಯಾತ್ನಳ್ಳಿ ಮೇಲೆ ಆಡಬೇಕಾಗಿತ್ತು. ಇದರಲ್ಲಿ ಗೆದ್ದ ತಂಡ ಫೈನಲ್ ಮ್ಯಾಚ್ ಆಡಲು ಅರ್ಹತೆ ಪಡೆದುಕೊಳ್ಳುತ್ತಿತ್ತು. ಕ್ಯಾತ್ನಳ್ಳಿ ತಂಡದ ಹುಡುಗರು.
ಸತತವಾಗಿ ಮೂರು ವರ್ಷದಿಂದ ಗೆಲ್ಲುತ್ತಿರುವ ಏಕೈಕ ಟೀಮ್ ಆಗಿದ್ದರಿಂದ ಕೊಪ್ಪವನ್ನು ಸುಲಭವಾಗಿ ಸೋಲಿಸಿ ಈ ವರ್ಷ ಸಹ ಫೈನಲ್ಗೆ ಕಾಲು ಇಟ್ಟಿತ್ತು ಕ್ಯಾತ್ನಳ್ಳಿ ಟೀಮ್. ಇಷ್ಟರವರೆಗೂ ಕ್ಯಾತ್ನಳ್ಳಿ ಟೀಮ್ ಹುಡುಗರು ಆಡುತ್ತಿದ್ದುದನ್ನು ಸೈಡ್ ನಲ್ಲಿ ನಿಂತು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಸಂಪತ್ಗೆ ಆ ಟೀಮ್ನಲ್ಲಿ ಇರುವ ಮೂರು ಜನ ಹುಡುಗರು ತುಂಬಾ ಚೆನ್ನಾಗಿ ಆಡುತ್ತಾರೆ, ಜೊತೆಗೆ ಅವರಾಡೋದಲ್ಲದೆ ಇಡೀ ಟೀಮ್ಗೂ ಗೈಡ್ ಮಾಡಿ ಆಡಿಸುತ್ತಿದ್ದಾರೆ ಎನ್ನುವುದು ಗಮನಿಸಿದ್ದನು. ಆ ಮೂರು ಜನ ಹುಡುಗರು ಔಟ್ ಮಾಡಿ ಕೋರ್ಟ್ ನಿಂದ ಹೊರಗೆ ನಿಲ್ಲಿಸಿದರೆ ಮಿಕ್ಕ ಹುಡುಗರನ್ನು ಆರಾಮಾಗಿ ಆಡಿಸಬಹುದು ಎಂದು ತನ್ನಲ್ಲೇ ಲೆಕ್ಕಾಚಾರ ಹಾಕುತ್ತಾ ನಿಂತಿದ್ದ ಸಂಪತ್. ಆದರೆ ಇತ್ತ ಕಡೆ ಫೈನಲ್ ಪಂದ್ಯಗಳನ್ನು ಹೇಗೆ ಆಡಬೇಕು, ನಮ್ಮ ಊರು ಗೆಲ್ಲೋಕೆ ಏನು ಮಾಡಬೇಕು, ಯಾರ ಜೊತೆ ಹೇಗೆ ಆಡಿದರೆ ನಮಗೆ ಜಯ ಸಿಗುತ್ತೆ ಎಂದು ಯೋಚಿಸುವ ಬದಲು ಈ ರಂಗಣ್ಣ ಯಾಕೆ ಇನ್ನೂ ಬಂದಿಲ್ಲ, ಹೋದ ಕೆಲಸ ಆಯ್ತೋ ಇಲ್ವೋ ಎನ್ನುವ ಯೋಚನೆಯಲ್ಲಿ ಇದ್ದ ಜೀವನ್ ಅವನಿಗೆ ಟೀಮ್ ಗೆಲ್ಲುವುದಕ್ಕಿಂತ ಸಂಪತ್ ಟೀಮ್ನಲ್ಲಿ ಇರುವುದು ಬೇಡವಾಗಿತ್ತು. ಎತ್ತಲೋ ನೋಡುತ್ತಾ ನಿಂತಿದ್ದ ಜೀವನ್ನನ್ನು ನೋಡಿದ ಸಂಪತ್, ಜೀವನ್ ಏನ್ ಯೋಚನೆ ಮಾಡ್ತಾ ಇದ್ದೀರಾ ಎಂದು ಕೇಳಿದಾಗ ಅವನ ಕಡೆ ತಿರುಗಿದ ಜೀವನ್ ಏನಿಲ್ಲ ಎಂದಿದ್ದ. ನಂತರ ಜೀವನ್ ಅಲ್ಲಿ ನೋಡು, ಅವರ ಟೀಮ್ನಲ್ಲಿ ಕಪ್ಪುಗೆ ಇರೋ ಹುಡುಗ ಮತ್ತೆ ಕುಳ್ಳಗೆ ಇರೋ ಹುಡುಗ ಹಾಗೂ ಗುಂಗುರು ಕೂದಲಿನ ಹುಡುಗ ಈ ಮೂರು ಜನರು ಸಹ ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾರೆ. ನಾವುಗಳು ಈ ಮೂರು ಜನ ಹುಡುಗರಿಂದ ಹುಷಾರಾಗಿ ಇರುವುದರ ಜೊತೆಗೆ ಅವರನ್ನೇ ಮೊದಲು ಟಾರ್ಗೆಟ್ ಮಾಡಿದರೆ ಆರಾಮಾಗಿ ಗೆಲ್ತೀವಿ ಅನ್ನಿಸ್ತಿದೆ ಎಂದು ಜೀವನ್ ಜೊತೆಗೆ ಅಕ್ಕ ಪಕ್ಕ ನಿಂತಿದ್ದ ಟೀಮ್ ಹುಡುಗರನ್ನು ಸೇರಿಸಿ ಹೇಳುತ್ತಿದ್ದ ಸಂಪತ್. ಅವನ ಮಾತು ಸರಿ ಎನ್ನುವ ಹಾಗೆ ಎಲ್ಲರೂ ತಲೆಯಾಡಿಸಿದರೆ ಜೀವನ್ ಮಾತ್ರ ಅವನ ಮೇಲೆ ಹಲ್ಲು ಮಸೆಯುತ್ತಿದ್ದ. ಫಸ್ಟ್ ಆಫ್ ಆಲ್ ಇವನಿಗೆ ಸರಿಯಾಗಿ ಏನೂ ಬರ್ತಾ ಇರಲಿಲ್ಲ, ಎಲ್ಲವನ್ನೂ ನಾನೇ ಹೇಳಿಕೊಟ್ಟು ಕಲಿಸಿದ್ದು, ಅಂಥದ್ರಲ್ಲಿ ಈಗ ನನಗೆ ಹೇಗೆ ಆಡಬೇಕು ಅನ್ನೋದನ್ನ ಹೇಳ್ಕೊಡ್ತಾನೆ ಎಂದು ಮನಸ್ಸಿನಲ್ಲಿಯೇ ಬೈದುಕೊಂಡಿದ್ದ. ಅಂತೂ ಈ ವರ್ಷದ ಕಟ್ಟ ಕಡೆಯ ಪಂದ್ಯ ಶುರುವಾಗಿತ್ತು. ಎರಡು ತಂಡದ ನಾಯಕರು ಬಂದು ಟಾಸ್ ಹಾಕಿದಾಗ ಕ್ಯಾತ್ನಳ್ಳಿ ಟೀಮ್ನ ಹುಡುಗರು ಟಾಸ್ ಗೆದ್ದು ಡಿಫೆಂಡಿಂಗ್ ಚೂಸ್ ಮಾಡಿಕೊಂಡರು. ಇತ್ತ ಕಡೆ ಫೈನಲ್ ಮ್ಯಾಚ್ ಶುರುವಾಗೋಕ್ಕೂ ಮೊದಲೇ ಟೆನ್ಷನ್ನಲ್ಲಿ ನೀತು ಕುಳಿತ ಜಾಗದಿಂದ ಎದ್ದು ನಿಂತಿದ್ದಳು. ವೀಣಾವರು ಕೂತ್ಕೊಂಡು ನೋಡಮ್ಮ ಎಂದು ಎಷ್ಟೇ ಹೇಳಿದರೂ ಕೇಳುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ ನೀತು. ಮ್ಯಾಚ್ ಆಡೋರಿಗಿಂತ ನೋಡುತ್ತಿರುವವಳಿಗೇ ಟೆನ್ಷನ್ ಜಾಸ್ತಿಯಾಗಿತ್ತು. ಅಷ್ಟರಲ್ಲಿ ಜನಗಳ ಮಧ್ಯದಿಂದ ನುಸುಳಿಕೊಂಡು ಬಂದ ರೂಪಾಳನ್ನು ನೋಡಿದ ನೀತು, ಇಷ್ಟು ಬೇಗ ಯಾಕೆ ಬರೋದಕ್ಕೆ ಹೋದೆ, ಪಂದ್ಯ ಮುಗಿದು ಪ್ರೈಸ್ ಕೊಡೋವಾಗ ಬಂದಿದ್ರೆ ಆಗ್ತಾ ಇತ್ತು ಅಲ್ವಾ ಎಂದು ಅವಳನ್ನು ಗುರಾಯಿಸಿಕೊಂಡು ಕೇಳಿದಳು. ಸಾರಿ ಕಣೆ, ಕೆಲಸ ಇತ್ತು, ಅದಕ್ಕೆ ಲೇಟಾಯ್ತು ಎಂದು ಹೇಳಿದಾಗ ಸುಮ್ಮನಾದಳು. ಇತ್ತ ಕಡೆ ರಂಗಣ್ಣ ಕೊನೆಗೂ ಬಾರದೆ ಕೈ ಕೊಟ್ಟ ಎಂದುಕೊಂಡು ಸಿಡಿಮಿಡಿಗೊಳ್ಳುತ್ತಿದ್ದ ಜೀವನ್. ಅವನಿಗೆ ಇವನನ್ನು ನಂಬಿಕೊಳ್ಳುವ ಬದಲು ಬೇರೆ ಏನಾದರೂ ಪ್ಲಾನ್ ಮಾಡಿದ್ದರೆ ಆಗ್ತಾ ಇತ್ತು ಎಂದು ಅಂದುಕೊಳ್ಳುತ್ತಿದ್ದ. ನೋ, ಏನಾದರೂ ಮಾಡಲೇಬೇಕು, ಇಲ್ಲ ಅಂದರೆ ಹತ್ತು ಹಳ್ಳಿ ಜನಗಳ ಮುಂದೆ ಸಂಪತ್ನ ಲೆವೆಲ್ ಚೇಂಜ್ ಆಗುತ್ತೆ, ಹಾಗಾಗೋಕೆ ನಾನು ಬಿಡಲ್ಲ ಎಂದುಕೊಂಡವನು ನಂತರ ಸಂಪತ್ ಕಡೆ ನೋಡುತ್ತಾ, ಪ್ರಣಯ್ ನೀನು ನನ್ನ ಕಡೆ ಬಂದು ನಿಲ್ಲು ಎಂದನು. ಯಾಕೋ ಏನಾಯ್ತು, ನಿನ್ನ ಪಕ್ಕ ಅಪ್ಪು ಇದ್ದಾನಲ್ಲ, ಮತ್ತೆ ನಾನ್ಯಾಕೆ ಎಂದು ಕೇಳಿದ ಸಂಪತ್. ಇವನು ಕವರಿಂಗ್ ಸರಿಯಾಗಿ ಕೊಡಲ್ಲ ಕಣೋ, ಎಲ್ಲೆಲ್ಲೋ ನೋಡಿಕೊಂಡು ನಿಂತಿರ್ತಾನೆ, ಇವನನ್ನು ನಾನೇ ಎಳೆದುಕೊಂಡು ಕವರ್ ಮಾಡಬೇಕು, ಅದಕ್ಕೆ ಹೇಳ್ತಾ ಇದ್ದೀನಿ, ನೀನೇ ನನ್ನ ಪಕ್ಕ ಬಂದು ನಿಲ್ಲು ಎಂದಾಗ ಸರಿ ಎಂದು ಅವನ ಪಕ್ಕ ಹೋಗಿ ನಿಂತುಕೊಂಡ ಸಂಪತ್.
ಸಂಪತ್ ಟೀಮ್ನಿಂದ ಒಬ್ಬ ರೈಡಿಗೆ ಹೋಗಿ ಬರೀ ಬ್ರೆತ್ ಲೈನ್ ಅನ್ನು ಟಚ್ ಮಾಡಿ ಬಂದಿದ್ದ. ಪಂದ್ಯದ ಶುರುವಿನಲ್ಲೇ ತುಂಬಾ ರಿಸ್ಕ್ ತಗೊಂಡು ಆಡುತ್ತಿರಲಿಲ್ಲ. ಎರಡು ಟೀಮ್ಗಳು ಸಹ ಒಂದೆರಡು ರೈಡಿಂಗ್ ಅನ್ನು ಆರಾಮಾಗಿ ಆಡಿ ಬರುತ್ತಿದ್ದರು. ಸಂಪತ್ ಟೀಮ್ನ ರೈಡಿಂಗ್ ಮುಗಿದ ಮೇಲೆ ಕ್ಯಾತ್ನಳ್ಳಿ ಟೀಮ್ನಿಂದ ಒಬ್ಬ ಹುಡುಗ ರೈಡಿಗೆ ಬಂದಿದ್ದ. ಅವನೂ ಸಹ ಇದು ಮೊದಲ ರೈಡ್ ಆಗಿರೋದರಿಂದ ಬರೀ ಬ್ರೆತ್ ಲೈನ್ ಮುಟ್ಟಿಸಿ ವಾಪಸ್ ಹೋಗಬೇಕು ಎಂದುಕೊಂಡೇ ಬಂದಿದ್ದ. ಆದರೆ ಇತ್ತ ಕಡೆ ಡಿಫೆಂಡಿಂಗ್ ಮಾಡುತ್ತಿದ್ದ ಜೀವನ್ ಬೇಕು ಅಂತಲೇ ಅವನನ್ನು ಹಿಡಿಯುವ ಹಾಗೆ ಸಂಪತ್ನನ್ನ ಜೊತೆಗೆ ಎಳೆದುಕೊಂಡು ಹೋಗಿ ನಂತರ ರೈಡರ್ಗೆ ಹತ್ತಿರವಾಗುತ್ತಿದ್ದ ಹಾಗೆ ಹಿಡಿದಿದ್ದ ಚೈನ್ ಬಿಟ್ಟು ತಾನು ಮಾತ್ರ ವೇಗವಾಗಿ ವಾಪಸ್ ಬಂದು ಸಂಪತ್ನನ್ನು ಔಟ್ ಮಾಡಿದ್ದ ಜೀವನ್. ಏನಾಗುತ್ತಿದೆ ಎನ್ನುವುದು ಸಂಪತ್ನ ಅರಿವಿಗೆ ಬರೋದರ ಒಳಗೆ ಸಂಪತ್ ಔಟ್ ಆಗುವ ಹಾಗೆ ಆಗಿತ್ತು. ಅವನು ಔಟ್ ಆಗಿದ್ದೇ ಜೀವನ್ ಮುಖದಲ್ಲಿ ವ್ಯಂಗ್ಯ ನಗು ಮೂಡಿತ್ತು. ಇತ್ತ ಕಡೆ ಪಂದ್ಯ ಶುರುವಾಗಿ ಇನ್ನೂ ಒಂದು ನಿಮಿಷ ಸಹ ಆಗಿರಲಿಲ್ಲ. ಆಗಲೇ ಸಂಪತ್ ಔಟ್ ಆಗಿದ್ದನ್ನು ನೋಡಿ ತಲೆ ಮೇಲೆ ಕೈ ಹೊತ್ತುಕೊಂಡಿದ್ದಳು ನೀತು. ರೂಪಾ ಸಹ ಗಾಬರಿಯಿಂದ, ಪ್ರಣಯಣ್ಣ ಮೊದಲೇ ಔಟಾಗಿ ಹೋದನಲ್ಲ, ಈಗಷ್ಟೇ ಪಂದ್ಯ ಶುರುವಾಗಿತ್ತು, ಇಷ್ಟು ಬೇಗ ಅವನನ್ನು ಹಿಡಿಯೋಕೆ ಯಾಕೆ ಹೋಗಬೇಕಿತ್ತು ಈ ಅಣ್ಣ, ಆತುರ ಮಾಡಿದ್ದಕ್ಕೆ ನೋಡು ಈಗ ಔಟ್ ಆಗುವ ಹಾಗೆ ಆಯಿತು ಎಂದು ನೀತುವಿಗೆ ಹೇಳಿದಳು. ನೋಡುತ್ತಿದ್ದವರಿಗೆ ಇದು ಜೀವನ್ ಮಾಡಿದ ಕುತಂತ್ರದಿಂದ ಪ್ರಣಯ್ ಔಟ್ ಆಗುವ ಹಾಗೆ ಆಯ್ತು ಅಂತ ಗೊತ್ತಾಗಲೇ ಇಲ್ಲ. ಕ್ಯಾತ್ನಳ್ಳಿ ಟೀಮ್ನ ಹುಡುಗರ ರೈಡಿಂಗ್ ಮುಗಿದ ಮೇಲೆ ಸಂಪತ್ ಟೀಮ್ನಿಂದ ಒಬ್ಬ ಹೋಗಿ ಒಬ್ಬನನ್ನು ಟಚ್ ಮಾಡಿ ಬಂದಿದ್ದರಿಂದ ಸಂಪತ್ ಮತ್ತೆ ಆಟಕ್ಕೆ ಜಾಯಿನ್ ಆಗಿದ್ದ.
ಅದಾದ ನಂತರ ಮತ್ತೊಬ್ಬ ರೈಡಿಗೆ ಬಂದಾಗಲೂ ಸೇಮ್ ಟ್ರಿಕ್ಸ್ ಯೂಸ್ ಮಾಡಿ ಮತ್ತೊಮ್ಮೆ ಸಂಪತ್ ಔಟ್ ಆಗುವ ಹಾಗೆ ಮಾಡಿದ್ದ ಜೀವನ್. ಆದರೆ ಜೀವನ್ ಬೇಕು ಅಂತಲೇ ತನ್ನನ್ನು ಔಟ್ ಆಗುವ ಹಾಗೆ ಮಾಡುತ್ತಿದ್ದಾನೆ ಎನ್ನುವುದು ಗೊತ್ತಾಗದೆ, ಜೀವನ್, ರೈಡರ್ ಒಳಗೆ ಬರೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ, ಆತುರ ಮಾಡಿದರೆ ಹೀಗೆ ಔಟ್ ಆಗಬೇಕಾಗುತ್ತದೆ ಎಂದು ಜೀವನ್ಗೆ ಹೇಳಿದಾಗ, ನೀನು ಕೂಡ ನನ್ನ ಹಾಗೇನೆ ಸ್ಪೀಡಾಗಿ ಇರಬೇಕು ಅಲ್ವಾ ಪ್ರಣಯ್, ನಿಧಾನವಾಗಿ ಆಡೋಕೆ ಇದೇನು ಚೆಸ್ ಮ್ಯಾಚಾ ಎಂದು ಮರು ಪ್ರಶ್ನೆ ಮಾಡಿದಾಗ ಮತ್ತೇನು ಮಾತನಾಡದೆ ಕೋರ್ಟ್ನಿಂದ ಹೊರಗೆ ಹೋಗಿ ಬಂದು ನಿಂತಿದ್ದ ಸಂಪತ್. ಹೀಗೆ ಪಂದ್ಯ ಮುಂದುವರೆದಿತ್ತು. ಪ್ರತಿ ಬಾರಿಯೂ ಏನಾದರೊಂದು ಮಾಡಿ ಸಂಪತ್ ಕೋರ್ಟ್ನಿಂದ ಹೆಚ್ಚು ಕಾಲ ಹೊರಗಡೆಯೇ ಇರುವಂತೆ ಮಾಡುತ್ತಿದ್ದ ಜೀವನ್. ಅವನನ್ನು ಹೊರಗೆ ಇಡುವ ಭರದಲ್ಲಿ ತಮ್ಮ ಟೀಮ್ನ ತಾನೇ ಸೋಲಿಸುವ ಹಂತಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೀನಿ ಎನ್ನುವ ಸಾಮಾನ್ಯ ವಿಷಯವೂ ಅವನ ನೆನಪಿಗೆ ಬರ್ತಾ ಇರಲಿಲ್ಲ ಜೀವನ್ಗೆ. ಪ್ರಣಯ್ ಆಟವನ್ನು ನೋಡಿದ ನೀತುವಿನ ಮುಖದಲ್ಲಿ ಅವನ ಬಗ್ಗೆ ಅಸಮಾಧಾನ ಮೂಡಿತ್ತು. ಇಷ್ಟು ಹೊತ್ತು ಚೆನ್ನಾಗೇ ಆಡುತ್ತಿದ್ದವನಿಗೆ ಈ ಪಂದ್ಯದಲ್ಲಿ ಏನಾಯ್ತು, ಯಾಕೆ ಇಷ್ಟೊಂದು ಬಾರಿ ಔಟ್ ಆಗ್ತಾ ಇದ್ದಾನೆ ಇವನು, ಮುಖ್ಯವಾದ ಪಂದ್ಯದಲ್ಲೇ ಬೇಕಾಬಿಟ್ಟಿಯಾಗಿ ಆಡುತ್ತಿದ್ದಾನೆ ಎಂದು ಅವನ ಮೇಲೆ ಕೋಪ ಮಾಡಿಕೊಂಡಿದ್ದಳು. ಪಂದ್ಯದಲ್ಲಿ ಫಸ್ಟ್ ಹಾಫ್ ಮುಗಿಯೋ ಅಷ್ಟರಲ್ಲಿ ಕ್ಯಾತ್ನಳ್ಳಿ ಟೀಮ್ ಹುಡುಗರು ಐದು ಅಂಕಗಳ ಮುನ್ನಡೆ ಸಾಧಿಸಿದ್ದರು. ತಮ್ಮ ಊರಿನ ಸ್ಕೋರನ್ನು ನೋಡಿ ಹೊಸೂರಿನ ಜನಗಳು ಅದಾಗಲೇ ಈ ಬಾರಿಯೂ ಕ್ಯಾತ್ನಳ್ಳಿ ಹುಡುಗರೇ ಗೆಲ್ಲುತ್ತಾರೆ ಎಂದು ಎಪ್ಪತ್ತು ಪರ್ಸೆಂಟ್ ಜನಗಳು ನಿರ್ಧಾರ ಮಾಡಿ ಬಿಟ್ಟಿದ್ದರು. ಅವರ ನಂಬಿಕೆ ನಿಜ ಮಾಡುವ ಹಾಗೆ ಅದೇ ಸಮಯಕ್ಕೆ ಜೀವನ್ ವಹಿಸಿದ ಕೆಲಸವನ್ನು ಮಾಡಿಕೊಂಡು ರಂಗಣ್ಣ ಸಹ ಅಲ್ಲಿಗೆ ಬಂದಿದ್ದ. ಕೊನೆಗೂ ರಂಗಣ್ಣ ಬಂದಿದ್ದನ್ನು ನೋಡಿ ಜೀವನ್ನ ಮುಖ ಕಮಲದ ಹಾಗೆ ಅರಳಿತ್ತು. ಸೆಕೆಂಡ್ ಹಾಫ್ನ ಪಂದ್ಯ ಶುರುವಾಗಲು ಇನ್ನು ಐದು ನಿಮಿಷದ ವಿರಾಮ ಇದ್ದಿದ್ದರಿಂದ ಕೂಡಲೇ ರಂಗಣ್ಣನ ಹತ್ತಿರ ಓಡಿ ಹೋಗಿದ್ದ ಜೀವನ್. ಅವನು ಅಂದುಕೊಂಡ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಲು ಇನ್ನೂ ಅವನ ಬಳಿ ಸಮಯವಿತ್ತು.